ಶುಭ ಸಂಜೆಯ ಸ್ವಾಗತದೊಂದಿಗೆ ನಮ್ಮ ಇಂದಿನ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನ ಸಲ್ಲಿಸ್ತಾ ಇದ್ದೇವೆ. ಆತ್ಮೀಯರೇ, ತಮ್ಗೆಲ್ಲರಿಗೂ ತಿಳಿದಿರುವಂತೆ ಗೌರವಾನ್ವಿತ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರ ಸಾರಥ್ಯದಲ್ಲಿ 2019ನೇ ಇಸವಿಯಿಂದ ನಿರಂತರವಾಗಿ ಸರಿಸುಮಾರು 6 ವರ್ಷದಿಂದ ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ಪ್ರದಾನ ಕಾರ್ಯಕ್ರಮ ನೆರವು ಎನ್ನುವಂಥದ್ದು ಬಹಳಷ್ಟು ಯಶಸ್ವಿಯಾಗಿ ಸಾವಿರಾರು ಕುಟುಂಬಗಳ ಬದುಕಿಗೆ ಸ್ವಾವಲಂಬನೆ ಮತ್ತು ಬದುಕಿನ ಭದ್ರತೆಗೆ ಒಂದು ಆದ್ಯತೆಯನ್ನ ಕೊಡುವಂತಹ ಒಂದು ಅರ್ಥಪೂರ್ಣ ಸಮಾಜಮುಖಿ ಚಿಂತನೆಯ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ದೇವೆ. 2019ನೇ ಇಸವಿಯಲ್ಲಿ ಗೌರವಾನ್ವಿತ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರ 60ನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭ ಇಂದಿನ ನಮ್ಮ ವೇದಿಕೆಯಲ್ಲಿರುವಂತಹ ಪ್ರಕಾಶ್ ಶೆಟ್ಟಿ ಅವರ ಹಿತೈಷಿಗಳು, ಆತ್ಮೀಯರು, ಮಿತ್ರರು ಎಲ್ಲರೂ ಕೂಡ ಜೊತೆಯಾಗಿ ಅವರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಒಂದು ಅದ್ಭುತ ಕಾರ್ಯಕ್ರಮದ ಪರಿಕಲ್ಪನೆಯೊಂದಿಗೆ ಆಚರಿಸಬೇಕೆನ್ನುವ ನಿಟ್ಟಿನಲ್ಲಿ ನಮ್ಮ ಗೋಲ್ಡ್ ಫಿಂಚ್ ಸಿಟಿ ಮೈದಾನದಲ್ಲಿ ಕಾರ್ಯಕ್ರಮದ ಆಯೋಜನೆಯನ್ನ ಮಾಡಿರುತ್ತೇವೆ. ಅಂದಿನ ಮುಖ್ಯಮಂತ್ರಿ ಆಗಿರುವಂತಹ ಶ್ರೀ BS Yediyurappa ಹಾಗೆ ಖ್ಯಾತ ಚಲನಚಿತ್ರ ನಟರಾಗಿರುವಂತಹ ಯಶ್ ಸಹಿತ ಸಾವಿರಾರು ಗಣ್ಯರೊಂದಿಗೆ 50,000ಕ್ಕಿಂತಲೂ ಹೆಚ್ಚಿನ ಜನರು ಸಾಕ್ಷಿಯಾಗಿರುವಂತಹ ಒಂದು ಅದ್ಧೂರಿ ಚರಿತ್ರೆಯ ಪುಟವನ್ನ ಸೇರಿರುವಂತಹ ಕಾರ್ಯಕ್ರಮ ಪ್ರಕಾಶ್ ಅಭಿನಂದನ. ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ಒಂದು ಘೋಷಣೆಯನ್ನ ಮಾಡ್ತಾರೆ. ಇಂದಿನಿಂದ ಪ್ರತಿ ವರ್ಷ ನನ್ನ ದುಡಿಮೆಯ ಒಂದು ಅಂಶವನ್ನ ಈ ಸಮಾಜಕ್ಕೆ ನಾನು ಮೀಸಲಾಗಿಡುತ್ತೇನೆ. ಅಂದಿನ ಆ ಕಾರ್ಯಕ್ರಮದಲ್ಲಿ 1 ಕೋಟಿ 25 ಲಕ್ಷದಷ್ಟು ಮೊತ್ತವನ್ನ ನಮ್ಮ ಸಮಾಜದ ಸತ್ಪಾತ್ರರಿಗೆ ಆ ಕಾರ್ಯಕ್ರಮದಲ್ಲಿ ಸದ್ವಿನಿಯೋಗವನ್ನ ಮಾಡ್ತಾರೆ. ಅಂದಿನಿಂದ ಆ ಮೊತ್ತ 2 ಕೋಟಿ, 3 ಕೋಟಿಯಾಗಿ ಕಳೆದ ವರ್ಷ 5 ಕೋಟಿಗಿಂತಲೂ ಹೆಚ್ಚಿನ ಮೊತ್ತವನ್ನ ಸತ್ಪಾತ್ರರಿಗೆ ನೀಡಿದಂತ ಒಂದು ಕುರುಹು ಅವರ ಬದುಕಿನಲ್ಲಿದೆ. ನಿರಂತರವಾಗಿ ಸಾವಿರಾರು ಕುಟುಂಬಗಳ ಬದುಕಿಗೆ ಬೆಳಕನ್ನ ಚೆಲ್ಲುವಂತ ಆ ನೆರವು ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ಪ್ರದಾನ ಈ ವರ್ಷ 6ನೇ ವರ್ಷಕ್ಕೆ ತಲುಪ್ತಾ ಇದೆ. ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಅವರು ನಮ್ಮೊಂದಿಗೆ ಜೊತೆಯಾಗಿದ್ದಾರೆ. ಸೇರಿರುವಂತಹ ಸರ್ವರ ಪರವಾಗಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರನ್ನ ಈ ಪತ್ರಿಕಾಗೋಷ್ಠಿಗೆ ನಾನು ಆತ್ಮೀಯವಾಗಿ ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ತಾ ಇದ್ದೇನೆ. ಎಲ್ಲ ವ್ಯವಸ್ಥೆ ಸಿದ್ಧತೆ ಎನ್ನುವಂಥದ್ದು ಇದೆ ಎನ್ನುವುದನ್ನ ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಕ್ಷಿಪ್ತವಾಗಿ ಸಮಗ್ರವಾಗಿ ತಮ್ಮೆಲ್ಲರ ಮುಂದೆ ಅವರು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಪ್ರತಿ ವರ್ಷ ಆಯೋಜಿಸಿಕೊಂಡು ಬಂದಿರತಕ್ಕಂಥ ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ನೆರವು ಅನ್ನುವ ಈ ಪ್ರಧಾನ ಕಾರ್ಯಕ್ರಮವು ಇದೇ ತಿಂಗಳು ಬರುವ ಡಿಸೆಂಬರ್ 25ನೇ ತಾರೀಕು ಗೋಲ್ಡ್ ಫಿಂಚ್ ಸಿಟಿನಲ್ಲಿ ನಡೆಯಲಿಕ್ಕಿದೆ.
ಈ ಒಂದು ಕಡಿಮೆ ಸಮಯದಲ್ಲಿ ಬಂದಂಥ ಎಲ್ಲ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ನನ್ನ ಸಂಸ್ಥೆ ಮತ್ತು ನನ್ನ ಕುಟುಂಬದ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. 25ನೇ ತಾರೀಕು ಗೋಲ್ಡ್ ಫಿಂಚ್ ಸಿಟಿನಲ್ಲಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದಲ್ಲಿ ಅದಮ್ಯ ಫೌಂಡೇಶನ್, ಅದಮ್ಯ ಚೇತನ ಫೌಂಡೇಶನ್ನ ಅಧ್ಯಕ್ಷರು ತೇಜಸ್ವಿ ಅನಂತಕುಮಾರ್ ಅವರು ಮುಖ್ಯ ಅತಿಥಿಯಾಗಿ ಬರಲಿಕ್ಕಿದ್ದಾರೆ. ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಮೋಹನ್ ಆಳ್ವವರು ಮತ್ತು ಕಾಪು ಕ್ಷೇತ್ರದ ಶಾಸಕರು ಸುರೇಶ್ ಗುರ್ಮಿಯವರು ಅತಿಥಿಯಾಗಿ ಬರಲಿಕ್ಕಿದ್ದಾರೆ. ಹಾಗೆ MRG ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಗೌರವ್ ಶೆಟ್ಟಿ ಮತ್ತು ಅಧ್ಯಕ್ಷರು ಆದ ನಾನು ಪ್ರಕಾಶ್ ಶೆಟ್ಟಿ, ನಾವೆಲ್ಲರೂ ಭಾಗವಹಿಸಲಿದ್ದೇವೆ. ಈ ಒಂದು ಕಾರ್ಯಕ್ರಮ ಇದು ನಮ್ಮ ಮನಸ್ಸಿಗೆ ಹೇಗೆ ಬಂತು ಅಂತ ಕೇಳಿದರೆ, ಬಹುಶಃ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ 2019ನೇ ಇಸ್ವಿ ನನ್ನ 60ನೇ ವರ್ಷದ ಹುಟ್ಟುಹಬ್ಬ ಗೋಲ್ಡ್ ಫಿಂಚ್ ಸಿಟಿಯಲ್ಲಿ ಎಲ್ಲ ಸಮಾಜದವರು ಸೇರಿ ಭಾಳ ಸಂಭ್ರಮದಿಂದ ಅದ್ಧೂರಿಯಾಗಿ ನಡೆಸಿದರು. ಈ ನಿಟ್ಟಿನಲ್ಲಿ ಸಮಾಜ ನನ್ನಲ್ಲಿಟ್ಟಿರುವ ಒಂದು ಪ್ರೀತಿ, ನನ್ನಿಂದ ನನ್ನ ಸಂಸ್ಥೆಯಿಂದ ಏನಾದರೂ ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅದೇ ವರ್ಷ 2019ನೇ ಇಸ್ವಿಯಲ್ಲಿ 1 ಕೋಟಿ ಆರೋಗ್ಯ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯವನ್ನು ಮಾಡುವ ಒಂದು ಸಂಕಲ್ಪವನ್ನು ನಾನು ಮಾಡಿಕೊಂಡೆ. ಅದು ಮೊದಲನೇ ವರ್ಷವೇ 1 ಕೋಟಿ 25 ಲಕ್ಷ ವಿತರಣೆಯಾಯಿತು.
ಹಾಗೆ 2020, 21, 22, 23 ಅದು ಜಾಸ್ತಿ ಜಾಸ್ತಿ ಆಗ್ತದ. ಆಗಿ 23ನೇ ಇಸವಿಗೆ ಸುಮಾರು 5 ಕೋಟಿ ರೂಪಾಯಿ ವಿತರಿಸಲಾಗಿದೆ. ಅದು ಈ ವರ್ಷ ಸುಮಾರು 6 ಕೋಟಿಗಿಂತಲೂ ಮಿಕ್ಕಿ ನಾಳ್ದು 25ನೇ ತಾರೀಕಿಗೆ ಕೊಡ್ತಾ ಇದ್ದೇವೆ. ನಮ್ಮ ಸಂಸ್ಥೆಯ ಸಿಬ್ಬಂದಿಗಳು, ನನ್ನ ಕುಟುಂಬದ ಸದಸ್ಯರು ಮತ್ತು ಸ್ವಯಂ ಸೇವಕರು, ನನ್ನ ಹಿತೈಷಿಗಳು ಎಲ್ಲರೂ ಸೇರಿ ಆವತ್ತಿನ ಫಲಾನುಭವಿಗಳ ಪಟ್ಟಿಗಳನ್ನು ಅದನ್ನು ಹೇಗೆ ವಿತರಿಸಬೇಕು ಅನ್ನುವ ಒಂದು ಕ್ರಮವನ್ನು ಅವರು ಮಾಡಿ, ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕಾಸರಗೋಡು ಹಾಗೆ ಶಿವಮೊಗ್ಗ ಇವರಿಗೆ ಅರ್ಜಿಗಳನ್ನು ವಿತರಿಸಿ ಆ ಅರ್ಜಿಗಳನ್ನು ಫಿಲ್ ಮಾಡಿ ಅದನ್ನು ವಾಪಸ್ ಪಡೆದು ಮತ್ತೆ ಎಲ್ಲರೂ ಸಂಕ್ಷಿಪ್ತವಾಗಿ ಪರಿಶೀಲಿಸಿ ಅವರವರ ಕಷ್ಟಕ್ಕೆ ತಕ್ಕಂತೆ ಎಲ್ಲ ಫಲಾನುಭವಿಗಳಿಗೆ ಈ ಒಂದು ನೆರವನ್ನು ವಿತರಿಸಲಾಗುವುದು. ಇದರಲ್ಲಿ ಸುಮಾರು 2750ಕ್ಕೂ ಮಿಕ್ಕಿ ಕುಟುಂಬಗಳನ್ನು ಈಗಾಗಲೇ ಆರಿಸಿದ್ದಾರೆ. ಸುಮಾರು 60 ಸಂಘ ಸಂಸ್ಥೆಗಳನ್ನು ಕೂಡ ಆರಿಸಲಾಗಿದೆ. ಒಂದೊಂದು ಕುಟುಂಬಕ್ಕೆ 10,000ದಿಂದ 1 ಲಕ್ಷದವರೆಗೆ, ಹಾಗೆ ಸಂಘ ಸಂಸ್ಥೆಗಳಿಗೆ 1 ಲಕ್ಷದಿಂದ 10 ಲಕ್ಷದವರೆಗೆ ಕೊಡಲಾಗುತ್ತದೆ. ಬಹುಶಃ ಈ ಒಂದು ಯೋಜನೆ ಅಡಿಯಲ್ಲಿ ಸುಮಾರು 10,000ಕ್ಕೂ ಮಿಕ್ಕಿದ ಜನರಿಗೆ ಸಹಾಯ ಆಗಲಿಕ್ಕಿದೆ. ಈ ನೆರವು ಕಾರ್ಯಕ್ರಮ ಒಂದು ಆರೋಗ್ಯ ಕ್ಷೇತ್ರ ಮತ್ತು ಶೈಕ್ಷಣಿಕ ಕ್ಷೇತ್ರ, ಕ್ರೀಡಾ ಕ್ಷೇತ್ರ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುವಂಥ ಸಂಘ ಸಂಸ್ಥೆಗಳನ್ನು ಆಯ್ಕೆ ಮಾಡಲಾಗಿದೆ.
ಆಯ್ಕೆ ಮಾಡಲಾದ ಎಲ್ಲ ಫಲಾನುಭವಿಗಳು ಎಲ್ಲ ಸಮಾಜದ, ಎಲ್ಲ ವರ್ಗದ, ಎಲ್ಲ ಧರ್ಮದ ಕುಟುಂಬಗಳಾಗಿರ್ತದೆ. ಇವರನ್ನು 25ನೇ ತಾರೀಕಿಗೆ 3 ಗಂಟೆಗೆ ಗೋಲ್ಡ್ ಫಿಂಚ್ ಸಿಟಿಯಲ್ಲಿ ನಡೆಯುವ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಉಚಿತ ವಾಹನಗಳ ಮುಖಾಂತರ ಅವರನ್ನು ಗೋಲ್ಡ್ ಫಿಂಚ್ ಸಿಟಿಗೆ ಕರೆದುಕೊಂಡು ಬಂದು ಅವರಿಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿ 1 ಗಂಟೆಯ ಸಭಾ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಸುಮಾರು 20 ಕೌಂಟ್ರುಗಳನ್ನು ಹಾಕಿ 2750 ಫಲಾನುಭವಿಗಳಿಗೆ ಆ ಕೌಂಟರ್ನಲ್ಲಿ ಈಗಾಗಲೇ ಫಲಾನುಭವಿಗಳಿಗೆ ಟೋಕನ್ ಇಶ್ಯೂ ಮಾಡಿರ್ತಾರೆ. ಆ ಟೋಕನನ್ನು ತೋರಿಸಿ ಅವರವರು ಚೆಕ್ ಮುಖಾಂತರ ಆ ಒಂದು ನೆರವನ್ನು ಪಡೆಯಲಿದ್ದಾರೆ. ಇದಕ್ಕೆ ಸ್ವಯಂ ಸೇವಕರ ಎಲ್ಲ ಸಹಾಯ ಕೂಡ ಅಲ್ಲಿ ಆಗ್ತದೆ. ಎಲ್ಲಿಯೂ ತೊಂದರೆ ಆಗದಂತೆ ಇದನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ನಡೆಯುವಂತೆ ಭಾಳಷ್ಟು ನಮಗೆ ಹಿತೈಷಿಗಳು, ಸ್ವಯಂ ಸೇವಕರು ಎಲ್ಲ ಸೇರಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈಗಾಗಲೇ ಸುಮಾರು 6 ವರ್ಷದಲ್ಲಿ ನಡೆದುಕೊಂಡು ಬಂದ ಈ ನೆರವು ಕಾರ್ಯಕ್ರಮದಲ್ಲಿ ಈಗಾಗಲೇ ನೆರವು ಪಡೆದ ಸಂಘ ಸಂಸ್ಥೆಗಳು ಆಯಾ ಪರಿಸರದಲ್ಲಿ ಉತ್ತಮ ಪರಿಣಾಮವನ್ನು ಬೀರಿದೆ. ಹಾಗೆಯೇ ನಾವು ಕೈಗೊಂಡ ಈ ಸೇವಾ ರೂಪದ ಕಾರ್ಯಕ್ರಮ ಸಾರ್ವಜನಿಕ ಮನ್ನಣೆಯನ್ನು ಪಡೆದಿರುವುದು ಆಯೋಜಕರಾದ ನಮ್ಮ ಮನಸ್ಸಿಗೆ ಸಮಾಧಾನ ತಂದಿದೆ. ಶಿಕ್ಷಣ ಯೋಜನೆಯಲ್ಲಿ ನೆರವು ಪಡೆದ ಹಲವಾರು ಈಗಾಗಲೇ ಉದ್ಯೋಗ ಪಡೆದಂಥವರು ಇತರರಿಗೆ ಸಹಾಯ ಮಾಡುವಂತಹ ಒಂದು ಹಂತಕ್ಕೆ ತಲುಪಿರುವುದು ನಮಗೆ ಅತ್ಯಂತ ಖುಷಿ ಮತ್ತು ಸಂತೋಷ ಆಗಿದೆ. ತಾವುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ಇದ್ದೇನೆ.